ಈ ತಿಂಗಳ 24ರಿಂದ ಅಕ್ಟೋಬರ್ 2ರವರೆಗೆ 9 ದಿನಗಳ ಕಾಲ ತಿರುಮಲದಲ್ಲಿ ಸಾಲಕಟ್ಲ ಬ್ರಹ್ಮೋತ್ಸವ ನಡೆಯಲಿದೆ. ಹೀಗಾಗಿ TTD ಅಧ್ಯಕ್ಷರಾದ BR Naidu ಅವರು CM Chandrababu Naidu ಅವರನ್ನು ಭೇಟಿ ಮಾಡಿ ಆಹ್ವಾನಿಸಿದ್ದಾರೆ. TTD ಅಧ್ಯಕ್ಷರಾದ BR Naidu ಅವರು EO Anil Kumar Singhal ಹಾಗೂ ಹೆಚ್ಚುವರಿ EO Venkaiah Chowdary ಮುಖ್ಯಮಂತ್ರಿಗಳ ಶಿಬಿರ ಕಚೇರಿಯಲ್ಲಿ ಚಂದ್ರಬಾಬು ನಾಯ್ಡು ಅವರನ್ನು ಭೇಟಿ ಮಾಡಿ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಬ್ರಹ್ಮೋತ್ಸವಕ್ಕೆ ಅಧಿಕೃತವಾಗಿ ಆಹ್ವಾನಿಸಿದ್ದಾರೆ. ಈ ವೇಳೆ TTD ವೇದ ವಿದ್ವಾಂಸರು CM Chandrababu Naidu ಅವರಿಗೆ ಆಶೀರ್ವದಿಸಿದರು. CM Chandrababu Naidu ಅವರು ತಿರುಮಲದಲ್ಲಿ ಬ್ರಹ್ಮೋತ್ಸವಕ್ಕಾಗಿ ಮಾಡಲಾಗುತ್ತಿರುವಂಥ ವ್ಯವಸ್ಥೆಗಳ ಕುರಿತಂತೆ BR Naidu ಅವರೊಂದಿಗೆ ಚರ್ಚೆಯನ್ನು ಕೂಡ ಮಾಡಿದರು. ಎಸ್, ಗಮನಿಸ್ತಾ ಇದ್ದೀವಿ. ಬ್ರಹ್ಮೋತ್ಸವ ಅಂತ ಹೇಳಿದ್ರೆ ಇಡೀ ಭಕ್ತಾದಿಗಳೆಲ್ಲವೂ ಕೂಡ ಎಲ್ಲರೂ ಕೂಡ ಆ ಬ್ರಹ್ಮೋತ್ಸವವನ್ನು ಕಣ್ತುಂಬಿಕೊಳ್ಳಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಅತ್ಯಂತ ವಿಶಿಷ್ಟವಾಗಿ ವಿಶೇಷವಾಗಿ ನಡೆಯುವಂಥ ಪೂಜಾ ಕಾರ್ಯಕ್ರಮ ಇದು. ಸೆಪ್ಟೆಂಬರ್ 24ರಿಂದ ಅಕ್ಟೋಬರ್ 2ರವರೆಗೆ ತಿರುಮಲದಲ್ಲಿ ಸಾಲಕಟ್ಲ ಬ್ರಹ್ಮೋತ್ಸವ ಅಂತ ಜರುಗುತ್ತೆ. ಇದಕ್ಕಾಗಿ ಅಲ್ಲಿನ ಮುಖ್ಯಮಂತ್ರಿ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನು TTD ಅಧ್ಯಕ್ಷರು BR Naidu ಅವರು ಸ್ವಾಗತವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವೇದ ವಿದ್ವಾಂಸರು ಕೂಡ ವೇದ ಮಂತ್ರಘೋಷಗಳೊಂದಿಗೆ ಆಶೀರ್ವಚನವನ್ನು ಕೂಡ ನೀಡಿದ್ದಾರೆ, ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಜರುಗಿಸುವ, ಮತ್ತಷ್ಟು ಅಚ್ಚುಕಟ್ಟಾಗಿ ಜರುಗಿಸುವ ನಿಟ್ಟಿನಲ್ಲಿ BR Naidu ಅವರು ಸಿದ್ಧತೆಗಳನ್ನು ಮಾಡಿದ್ದಾರೆ. ಈ ಕುರಿತಂತೆ ಮಾಹಿತಿಯನ್ನು ಕೂಡ ಚಂದ್ರಬಾಬು ನಾಯ್ಡು ಅವರು ಪಡೆದುಕೊಂಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಆಗಿರುವಂಥ ಬೆಳವಣಿಗೆಗಳು, ಬದಲಾವಣೆಗಳು, ಸುಧಾರಣೆಗಳು ಎಲ್ಲದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ BR Naidu ಅವರು ವಿವರಿಸಿದ್ದಾರೆ.